ತೆಲಂಗಾಣ ಪೊಲೀಸರು ಮತ್ತು ತೆಲಂಗಾಣ ಸರ್ಕಾರದ ಒಂದು ನಡೆಯನ್ನು ಖಂಡಿಸಿ ಇಂದು ರೈತರು ರಾಯಚೂರು ತಾಲೂಕಿನ ದೇವಸುಗೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಹೌದು, ಯಾಕೆ ಅಂತೀರಾ? ಇಷ್ಟಕ್ಕೂ ರಸ್ತೆ ತಡೆದು ಪ್ರತಿಭಟನೆ ಮಾಡುವಂಥದ್ದು ಏನಾಗಿದೆ ಅಂತ ಕೇಳ್ತೀರಾ? ಕಾರಣ ಇಷ್ಟೇ. ರಾಯಚೂರು ಎಪಿಎಂಸಿಗೆ ತೆಲಂಗಾಣ ಆಂಧ್ರ ರೈತರು ಹೆಚ್ಚಿನ ದರ ಸಿಗುತ್ತೆ ಅಂತ ಬಂದು ಇಲ್ಲಿ ತಮ್ಮ ಭತ್ತವನ್ನು ಮಾರಿದ್ದರು. ಆದರೆ ಇದೀಗ ತೆಲಂಗಾಣದಲ್ಲಿ ಭತ್ತ ಹೆಚ್ಚಿನ ರೇಟ್ಗೆ ಖರೀದಿ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ರೈತರು ಇಲ್ಲಿನ ಭತ್ತವನ್ನು ಅಲ್ಲಿ ಮಾರಾಟ ಮಾಡಲು ಹೋದಂತಹ ಸಂದರ್ಭದಲ್ಲಿ ಇಲ್ಲಿನಿಂದ ಹೋದಂತಹ ಭತ್ತ ಮತ್ತು ಭತ್ತದ ವಾಹನಗಳನ್ನು ಅಲ್ಲಿನ ಪೊಲೀಸರು ಸೀಸ್ ಮಾಡಿ ಅವುಗಳನ್ನು ವಶಕ್ಕೆ ಪಡೆದಿದ್ದರು. ಈ ಒಂದು ನಡೆಯನ್ನು ಖಂಡಿಸಿ ಇಂದು ರಾಯಚೂರು ನಗರದ ದೇವಸುಗೂರು ಸೇತುವೆ ಮೇಲೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರ ರೈತರು ಪ್ರತಿಭಟನೆ ಮಾಡಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದಂತಹ ಕಲಬುರಗಿ ವಿಭಾಗೀಯ ಎಪಿಎಂಸಿ ಅಧಿಕಾರಿಗೆ ಈ ಒಂದು ನೀತಿಯನ್ನು ಖಂಡಿಸಿ ಕೂಡಲೇ ಅವರು ಸೀಸ್ ಮಾಡಿರುವ ವಾಹನ ಮತ್ತು ಭತ್ತವನ್ನು ಬಿಡಬೇಕು ಮತ್ತು ರೈತರು ಎಲ್ಲಿಯಾದರೂ ಕೂಡ ಭತ್ತವನ್ನು ಮಾರಾಟ ಮಾಡುವಂತೆ ಮಾಡಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ರೈತರ ಮನವಿಯನ್ನು ಆಲಿಸಿದ ಅಧಿಕಾರಿ, ನಾನು ಈಗ ಆ ಒಂದು ಸರ್ಕಾರದ ಅಧಿಕಾರಿಗಳ ಜೊತೆ ಮಾತನಾಡುವೆ ಮತ್ತು ನಮ್ಮ ಸರ್ಕಾರಕ್ಕೆ ಮೌಖಿಕ ವರದಿಯನ್ನು ಕೂಡ ಕಳಿಸುವೆ. ಆದರೆ ಇಲ್ಲಿ ಯಾವುದೇ ರೀತಿಯಾಗಿ ರೈತರಿಗೆ ಮಾರುಕಟ್ಟೆ ನಿರ್ಬಂಧಿಸುವ ಹಕ್ಕು ಯಾವುದೇ ರಾಜ್ಯಗಳಿಗಿಲ್ಲ. ಎರಡು ರಾಜ್ಯಗಳಲ್ಲೂ ಕೂಡ ರೈತರು ಉತ್ತಮ ರೀತಿಯಲ್ಲಿ ಮಾರಾಟ ಮಾಡಬೇಕು ಮತ್ತು ಇದಕ್ಕೆ ಎರಡು ಸರ್ಕಾರಗಳು ಬೆಂಬಲ ಮಾಡಬೇಕು. ಇಂತಹ ಗೊಂದಲಗಳನ್ನು ಸೃಷ್ಟಿ ಮಾಡಬಾರದು ಎಂಬ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮನವಿ ಮಾಡುವುದಾಗಿ ಅವರು ಭರವಸೆ ನೀಡಿದರು.
ಎದಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್.
ತೆಲ ತೆಲಂಗಾಣ ಸರ್ಕಾರ ಹಾಕಿದ ನಿರ್ಬಂಧವನ್ನು ಮುಕ್ತಗೊಳಿಸಲೇಬೇಕು. ಕರ್ನಾಟಕದ ರಾಜ್ಯದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಕರ್ನಾಟಕದ ರೈತರ ಬೆಳೆ ಬೆಳೆದ ಭತ್ತವನ್ನು ನಿರ್ಬಂಧ ತೆಗೆಯಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ.
ನಾವು ಅದನ್ನ ನೋಡಿ ತಗೋಬೇಕಂತಂದು.
ಲೂಸ್ ಎತ್ತಂದ ಇದು ಈ ಗಾಡಿ ಮೋಸ್ಟ್ಲಿ ನಮ್ಮ ಊರ್ದೇ ರೀ. ಇದು ಹೊಲ ಮಾರ್ತಿರ್ತಾರಲ್ಲ.
ಹಾಂ.
ಇಲ್ಲಿ ಆ ಸರ್ಕಾರ ಈ ಸರ್ಕಾರ ಆಟ ಆಡಕತ್ತೈತೆ ರೈತರ ಬಗ್ಗೆ ಅಷ್ಟೇ.
ಮೊನ್ನೆ ಕೊಟ್ಟದ ಕೊಟ್ಟ ಎಲ್ಲ ಪೇಪರ್ನಲ್ಲೆಲ್ಲ ಬಂದದ. ನಾವು ಏನಂದ್ರೆ ಒಂದು ವೇಳೆ ಕ್ರಮ ಕೈಗೊಳ್ಳದ್ರೆ ರಸ್ತೆ ತಡೆ ಮಾಡ್ಬೇಕಂತಂದು ಕೊಟ್ಟಿದ್ವಿ. ರಸ್ತೆ ತಡೆ ಮಾಡಿದ್ರೆ ಸುಮ್ಮನೆ ಎಲ್ಲರಿಗೂ ಸಾರ್ವಜನಿಕ ತೊಂದರೆ ಆಗ್ತದೆ. ಬರೀ ಭತ್ತದ ಲಾರಿಗಳನ್ನೇ ನಿಂದ್ರಸೋಣ. ಬಂದಂತ ಭತ್ತ ನಾವು ಕಳಿಸ್ತೀವಿ. ಅಲ್ಲಿ ನಮಗೆ ಅಲ್ಲಿ ಮಿಲ್ಲಿಗೆ ಕಳಿಸಿದ್ರೆ ಒಳ್ಳೆ ರೇಟ್ ಸಿಗ್ತದೆ.
ಇಲ್ಲ, ನಿಲ್ಸಂಗಿಲ್ಲ. ಯಾಕೆ
ಹಾ, ನಿಲ್ಸಂಗ ಇಲ್ಲ, ರೂಲ್ಸ ಇಲ್ಲ.
ಇಲ್ಲ? ನಾನು ಈಗ ಜಸ್ಟ್ ತೆಲಂಗಾಣ ಎ ಪಿ ಎಂ ಸಿಯಿಂದ ಏನಿಲ್ವಾ ಸರ್, ಗುಡಿಯಲ್ ಸಿವಿಲ್ ಸಪ್ಲೈ ನಿಲ್ಸ್ತದ ನಾನು ಗೌರ್ಮೆಂಟಲ್ಲಿ ಮಾತಾಡಕ್ಕೆ ಹೇಳಿದೆ.
ಹಾ
ಫ್ರೀ ಪ್ರೊಕ್ಯೂರ್ಮೆಂಟ್ ಅಂದ್ರೆ ನಾವು ಮಾಡ್ಬೇಕಾದ್ರೆ ನಾವು ನೋಡ್ಕೋತೀವಿ, ರೈತರದ ಇಲ್ವೋ ಅಂತ ನೋಡ್ಬಿಟ್ಟು ಮಾಡ್ತೀವಿ.
ಹೌದು ಹೌದು, ಅದೇ ಅದೇ ಕಾರಣ ಹೇಳ್ತಾರೆ ಮೇಡಮ್.
ಅವ್ರು ನಿಲ್ಸ್ಬಾರ್ದು.
ನಮ್ಗೆ ಪ್ರೊಕ್ಯೂರ್ಮೆಂಟ್ ಇದೆ, ಪ್ರೊಕ್ಯೂರ್ಮೆಂಟ್
ಇವಾಗ ನಾವು ನಮ್ಮ ಸರ್ಕಾರದ ಪ್ರೊಕ್ಯೂರ್ಮೆಂಟ್ ಮಾಡ್ತೀವಿ, ರೈತರದ್ದು ಎರಡೂವರೆ ಎಕರೆ ಇದೆಯಾ ಪಾಣಿ ನೋಡ್ತೀವಿ, ತಗೋತೀವಿ.
ಹ್ಮ್ ಹ್ಮ್ ನೋಡ್ತೀರಿ, ಎಲ್ಲ ನೋಡ್ತೀರಿ ಅಲ್ಲ.
ಅದಕ್ಕೋಸ್ಕರ ನಿಲ್ಸ್ಬಾರ್ದು.
ಆಮೇಲೆ ನಮ್ಮ ನಮ್ಮ ಉತ್ಪನ್ನ ಏನಿದೆ ಅಲ್ಲ.
ಈ ಸಮಸ್ಯೆನ ಬಗೆಹರಿಸಕ್ಕೆ ಕ್ರಮ ತಗೊಳ್ಳಿ. ನಮಸ್ತೆ.
ಮೇಡಮ್, ಒಂದೇ ನಿಮಿಷ ನಿಮಿಷ.